ಸೈಲೆಂಟ್ ಮಾಡಿಬಿಡೋದು, ಆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. Satish Jarkiholi DK Shivakumar ಭೇಟಿ ವಿಚಾರ, ಸತೀಶ್ ಡಿಕೆಶಿ ಭೇಟಿಯ ಎಕ್ಸ್ಕ್ಲೂಸಿವ್ ಫೋಟೋ ಲಭ್ಯವಾಗಿದೆ. ಈಗ ನಿಮ್ಮ TV5ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಫೋಟೋ ಇದೆ ನೋಡಿ. ಇಬ್ಬರು ನಾಯಕರು ಭೇಟಿ ಮಾಡಿರುವಂತಹ ಫೋಟೋ ಇದು. ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಸುಮಾರು 1 ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ನೋಡ್ತಾ ಇದ್ದೀವಿ, DK Shivakumar Satish Jarkiholi ಭೇಟಿಯಾಗಿ ಮಾತುಕತೆ ನಡೆಸಿರುವಂತಹ ಫೋಟೋ ಇದು. ಎಕ್ಸ್ಕ್ಲೂಸಿವ್ ಆಗಿರುವಂತಹ ಫೋಟೋ ನೋಡಿ. ಪೋಸ್ ಕೊಟ್ಟಂಗೆ ಕಾಣಿಸ್ತಾ ಇದೆ ಕ್ಲಿಯರ್ ಆಗಿ. ಕ್ಯಾಮ್ರಾಗೆ ಪೋಸ್ ಕೊಟ್ಟಿದ್ದಾರೆ ಇಬ್ಬರು ನಾಯಕರು. ಏನೋ ಗಂಭೀರವಾದಂಥ ಚರ್ಚೆ ಆಗಿದೆ ಅಂತ ಅನ್ನಿಸ್ತಾ ಇದೆ ಮುಖ ನೋಡ್ತಾ ಇದ್ರೆ. ಅದೇನು ಮಾತುಕತೆ ಆಗಿದೆ, ಬದಲಾವಣೆ ವಿಚಾರ ಸಹಜವಾಗಿ ಚರ್ಚೆಗೆ ಬಂದಿರುತ್ತೆ. ಇಲ್ಲಿ Satish Jarkiholi ಅವರು ಏನು ಹೇಳಿರ್ಬೋದು, ಅವರು ಮತ್ತೆ ಈಗ ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಮಾಧ್ಯಮಗಳ ಮುಂದೆ, ಇದೆಲ್ಲವೂ ಕೂಡ ನೋಡ್ಬೇಕೀಗ ಅವರ ಹೇಳಿಕೆ ಆಧಾರದ ಮೇಲೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ ಬಹಳ ಸಂದೇಶಗಳನ್ನ ಈ ಫೋಟೋ ಕೊಡ್ತಾ ಇದೆ, ಬಹಳ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವರ ಅತ್ಯಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರನ್ನ ಒಬ್ಬೊಬ್ಬರನ್ನೇ ಸೈಲೆಂಟ್ ಆಗಿ ಟಚ್ ಮಾಡುವಂತ ಪ್ರಯತ್ನ DK Shivakumar ಅವರು ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಮೊದಲು ಅವರನ್ನ ಮನವೊಲಿಸುವಂತ ಪ್ರಯತ್ನ ಅಥವಾ ತಮ್ಮ ಕಡೆಗೆ ಸೆಳೆದುಕೊಂಡು ಅದಾದ್ಮೇಲೆ ಹೈಕಮಾಂಡ್ ಮಟ್ಟದಲ್ಲಿ ದೊಡ್ಡ ಕೂಗನ್ನ ಎಬ್ಬಿಸುವಂತಹ ಪ್ರಯತ್ನವನ್ನ ಡಿಕೆಶಿ ಮಾಡ್ತಿದ್ದಾರೆ ಅಂತ ಈ ಫೋಟೋಗಳು ಏನೆಲ್ಲ ಕಥೆಗಳನ್ನ ಹೇಳ್ತಾ ಇದ್ದಾವೆ.
ಪ್ರಭು, ರಾಜ್ಯದಲ್ಲಿ ಈಗಾಗಲೇ ಕಳೆದ 8 ದಿನಗಳಿಂದಲೂ ಕೂಡ ಸಿಎಂ ಕುರ್ಚಿ ವಿಚಾರದ ಬಗ್ಗೆ ದೊಡ್ಡ ಮಟ್ಟದ ಸದ್ದಾಗ್ತಾ ಇರುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಹೈಕಮಾಂಡ್ ಇಲ್ಲಿಯವರೆಗೆ ಮಧ್ಯಪ್ರವೇಶವನ್ನ ಮಾಡಿರಲಿಲ್ಲ, ಈಗ ಮಧ್ಯಪ್ರವೇಶವನ್ನ ಮಾಡಿದೆ. ಸೋನಿಯಾ ಗಾಂಧಿ, Rahul Gandhi ಮತ್ತೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಳಿತು ಇದರ ಬಗ್ಗೆ ಚರ್ಚೆಯನ್ನ ಮಾಡಬೇಕಾಗಿದೆ. ಇವತ್ತು ಕೂಡ ಅವರು ಖರ್ಗೆ ಅವರು Rahul Gandhi ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವಂಥ ಮಾಹಿತಿಗಳು ದೆಹಲಿಯಿಂದ ಸಿಗ್ತಾ ಇದೆ. ಹಾಗೆ ನಾಳೆ ನಾಡಿದ್ದು 2 ದಿನಗಳ ಕಾಲ ದೆಹಲಿಯಲ್ಲಿ ಬಿಹಾರ ಚುನಾವಣೆ ಸಂಬಂಧ ಮತ್ತೆ ಅಹಿಂದ ಸಮುದಾಯಗಳಲ್ಲಿ ಕೈಕೊಟ್ಟಿರುವಂತಹ ವಿಚಾರ ಎಲ್ಲದರ ಬಗ್ಗೆ ಅಲ್ಲಿ ಸಭೆಗಳನ್ನು ಆಯೋಜನೆ ಮಾಡಲಾಗಿದೆ ದೆಹಲಿಯಲ್ಲಿ ವರಿಷ್ಠರ ಮಟ್ಟದಲ್ಲಿ. ಸೊ ಅದೇ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಕುರ್ಚಿ ಬದಲಾವಣೆ ವಿಚಾರ ಕೂಡ ಚರ್ಚೆಗೆ ಬರುತ್ತೆ ಅನ್ನುವಂಥ ವಿಚಾರವನ್ನ ಪ್ರಿಯಾಂಕ್ ಖರ್ಗೆ ಅವರು ಈಗಾಗಲೇ ಹೇಳಿದ್ದಾರೆ. ಸೊ ಆ ಕಾರಣಕ್ಕೆ ಸಾಕಷ್ಟು ಕುತೂಹಲವನ್ನು ಪಡ್ಕೊಳ್ತಾ ಇದೆ. ಇಲ್ಲಿ ಸಿದ್ದರಾಮಯ್ಯ ಅವರನ್ನ ಏಕಾಏಕಿ ಇಳಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಕೂಡ ಹೈಕಮಾಂಡ್ಗೆ ಗೊತ್ತಿದೆ. ಪ್ರಮುಖವಾಗಿ 2.5 ವರ್ಷಗಳ ನಂತರ DK Shivakumar ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂತಹ ಒಪ್ಪಂದ ಅವತ್ತು ಹಿಂದೆ ಅಧಿಕಾರ ಹಂಚಿಕೆ ಸಂದರ್ಭದಲ್ಲೇ ಆಗಿತ್ತು ಅನ್ನುವಂಥ ಮಾಹಿತಿಗಳೇನಿದೆ. ಆಗ 4-5 ಜನ ಅಲ್ಲಿ ಆ ಸಂದರ್ಭದಲ್ಲಿ ಇದ್ರು. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಹಾಗೆ DK Suresh ಅವರು, ಸಿದ್ದರಾಮಯ್ಯ ಅವರು ಆ ಒಂದು ಸಭೆಯಲ್ಲಿ ಇದ್ರು. ಅವತ್ತು ಇದರ ಬಗ್ಗೆ 2.5 ವರ್ಷಗಳ ಕಾಲ ಅಂತೇಳಿ ನಿರ್ಧಾರ ಆಗತ್ತೆ ಅನ್ನುವಂಥ ಮಾಹಿತಿಗಳಿದೆ. ಇದರ ಬಗ್ಗೆನೇ DK Suresh ಅವರು 5-6 ಜನ ಇದ್ವಿ ಅನ್ನುವಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ಏನ್ ಚರ್ಚೆ ಆಗಿತ್ತೆ ಅನ್ನುವಂಥದ್ದು Rahul Gandhi ಅವರಿಗೆ ಗೊತ್ತಿಲ್ಲ. ಯಾಕೆಂದ್ರೆ ಇವರು ಸಭೆಯಲ್ಲಿ ಈ ರೀತಿಯಾಗಿ ಚರ್ಚೆಯನ್ನ ಮಾಡಿದ್ದೇವೆ ಅಂತೇಳಿ ಅವತ್ತು Rahul Gandhi ಅವರಿಗೆ ಹೇಳಿದ್ರಂತೆ. ಆದ್ರೆ Rahul Gandhi ಅವರಿಗೆ ಸ್ಪಷ್ಟತೆ ಇಲ್ಲ. ಇಲ್ಲಿ ಸಿದ್ದರಾಮಯ್ಯ ಅವರನ್ನ ಏಕಾಏಕಿ ಕೈ ಬಿಡೋದಕ್ಕೂ ಕೂಡ ಇಲ್ಲಿ Rahul Gandhi ಅವರಿಗೆ ಇಷ್ಟ ಇಲ್ಲ ಅನ್ನುವಂಥ ಮಾಹಿತಿಗಳಿದೆ. ಆ ಕಾರಣಕ್ಕೆ ಇದರ ಬಗ್ಗೆ ಇಬ್ಬರನ್ನು ಕೂಡ ಕರೆಸಿ ಅವರ ಜೊತೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಈಗ ಹೈಕಮಾಂಡ್ ಮುಂದೆ ಬಂದಿದೆ ಅನ್ನುವಂಥದ್ದು. ಆ ಕಾರಣ ನಾಳೆ ನಾಡಿದ್ದು ಏನು 2 ದಿನಗಳ ಕಾಲ ದೆಹಲಿಯಲ್ಲಿ ಸಭೆಗಳು ನಡೆಯುತ್ತೆ. ಸಭೆಯ ನಂತರ ಇದಕ್ಕೆ ಒಂದು ಅಂತಿಮ ತಾರ್ಕಿಕ ಅಂತ್ಯ ಬೀಳುತ್ತೆ. ಬಟ್ ಇನ್ನೂ ಸಮಯಾವಕಾಶ ಬೇಕಾಗತ್ತೆ ಪ್ರಭು. ಜೊತೆಗೆ ಇಲ್ಲಿ DK Shivakumar ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರುವಂತವರನ್ನ ಒಬ್ಬೊಬ್ಬರನ್ನೇ ಭೇಟಿ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಜೊತೆ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನನಗೆ ಸಪೋರ್ಟ್ ಮಾಡಬೇಕು ಅನ್ನುವಂಥ ಮನವಿಯನ್ನು ಕೂಡ ಇಟ್ಟಿದ್ದಾರೆ. ನಿನ್ನೆ ಮಧ್ಯಾಹ್ನ ಜಮೀರ್ ಅವರ ಜೊತೆ ಅವರು ಮಾತುಕತೆಯನ್ನು ನಡೆಸಿದ್ರು. ರಾತ್ರಿ Satish Jarkiholi ಅವರ ಜೊತೆ ಅವರು ಸಭೆಯನ್ನ ಮಾಡ್ತಾರೆ. Satish Jarkiholi ಅವರ ಜೊತೆ ಅವರು ಚರ್ಚೆಯನ್ನ ಮಾಡ್ತಾರೆ. ಸೊ ಅಲ್ಲಿ ಏನು ಮಾತುಕತೆ ಆಗಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕೆಂದ್ರೆ ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲೇ ಗುರುತಿಸ್ಕೊಂಡಿರೋದ್ರಿಂದ ಸಹಜವಾಗಿ DK Shivakumar ಭೇಟಿ ಮಾಡಿರಬಹುದು. ಆದ್ರೆ ಅವರು ಹೇಳಿದಿರುವಂತಹ ಮನವಿಗೆ ಇವರು ಸ್ಪಂದನೆಯನ್ನ ಮಾಡಬೇಕಲ್ಲ, ಅದು ಇವರ ವೈಯಕ್ತಿಕ ನಿರ್ಧಾರ. ಆ ಕಾರಣಕ್ಕೆ ಇವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಈಗ ಇವತ್ತು ಅಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಇದರ ಹಿನ್ನೆಲೆಯಲ್ಲಿ Satish Jarkiholi ಅವರ ನಿವಾಸದಲ್ಲೂ ಕೂಡ ಸಂಜೆ ಪರಮೇಶ್ವರ್ ಮತ್ತೆ ಮಹದೇವಪ್ಪ, ರಾಜಣ್ಣ ಇವರು ಸೇರಬಹುದು. ಆ ಒಂದು ಸುಳಿವುಗಳು ಕೂಡ ಇದೆ. ಅಲ್ಲಿ ಯಾವ ತಂತ್ರಗಾರಿಕೆಯನ್ನ ಮಾಡಲಾಗತ್ತೆ, ಇಲ್ಲೂ ಕೂಡ ಅದೇ ರೀತಿಯಾದಂಥ ತಂತ್ರಗಾರಿಕೆಯನ್ನ ಮಾಡಬಹುದು. ಯಾಕೆಂದ್ರೆ ಇಲ್ಲಿ ಸೇರಿದ ನಂತರ ದಲಿತ CM ವಿಚಾರ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. ರಾಜಣ್ಣ ಅವರು ಕೂಡ ಈಗಾಗಲೇ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸುವಂತ ಪ್ರಯತ್ನ ಮಾಡಿದ್ದೆ ಆದ್ರೆ ಆಗ ದಲಿತ CM play ಕಾರ್ಡನ್ನು ನಾವು ಪ್ರೋಗ್ರೆಸಿವ್ ಆಗಿ ಬಿಡ್ತೇವೆ ಅಂತೇಳಿ. ಸೊ ಆ ಕಾರಣಕ್ಕೆ ಇದ್ರ ಬಗ್ಗೆ ಕೂಡ ಚರ್ಚೆ ಆಗತ್ತೆ. ಎಲ್ಲೋ ಒಂದು ಕಡೆ ಇಲ್ಲಿ DK Shivakumar ಅವ್ರಿಗೆ ಇದು ಹಿನ್ನಡೆ ಆಗಬಹುದು. ದಲಿತ CM ಕಾರ್ಡನ್ನ ಪ್ಲೇ ಮಾಡಿದ್ದೆ ಆದ್ರೆ ಆಗ ಅವ್ರಿಗೂ ಕೂಡ ಆಸೆಗೆ ಅಡೆತಡೆಗಳಾಗಬಹುದು. ಇದರ ನಡುವೆ DK Shivakumar ದೇವರ ಮೊರೆ ಕೂಡ ಹೋಗಿದ್ದಾರೆ. ದೇವರ ಪೂಜೆಗಳನ್ನು ಕೂಡ ವಿಶೇಷವಾಗಿ ಪೂಜೆಯನ್ನ ಮಾಡ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಆದರೆ ಇದೆಲ್ಲದಕ್ಕೂ ಕೂಡ ಅಂತಿಮವಾಗಿ ನಿರ್ಧಾರ ಹೊರಬೀಳಬೇಕಾದ್ರೆ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಅದರಲ್ಲಿ ಪ್ರಮುಖವಾಗಿ Rahul Gandhi ಅವರು ಯಾವ ನಿರ್ಧಾರವನ್ನು ಮಾಡ್ತಾರೆ ಅದು ಫೈನಲ್ ಆಗತ್ತೆ. ಯಾಕೆಂದರೆ ಬೇರೆಯವರ ನಿರ್ಧಾರಗಳಿಗಿನ್ನ ಹೆಚ್ಚಾಗಿ Rahul Gandhi ಅವರ ನಿರ್ಧಾರ ಇಲ್ಲಿ ಅಂತಿಮ. ಅವರು ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಬೇಕು ಅಂದರೆ ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸುವಂಥ ಸಾಧ್ಯತೆಗಳಿದೆ. ಇಲ್ಲ DK Shivakumar ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂದರೆ DK Shivakumar ಅವರನ್ನು ಮುಖ್ಯಮಂತ್ರಿ ಮಾಡಬಹುದು. ಆದರೆ ಎಲ್ಲವೂ ಕೂಡ ಈಗ Rahul Gandhi ಅವರ ಕೈಯಲ್ಲಿದೆ. Rahul Gandhi ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅದರ ಮೇಲೆ ರಾಜ್ಯ ರಾಜಕಾರಣದ ಭವಿಷ್ಯ ಕೂಡ ನಿಂತಿದೆ ಪ್ರಭು.
ಅಂದ್ರೆ ಶಿವಕುಮಾರ್, ಈಗ ಸಿದ್ದರಾಮಯ್ಯನವರ ಆಪ್ತರ ಮೂಲಕ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಹಾಕುವಂತಹ ತಂತ್ರಗಾರಿಕೆ ಕೂಡ ಇರ್ಬೋದಲ್ವಾ? ಅಂದ್ರೆ ಒಂದ್ ರೀತಿ ಮನವಿ ಮಾಡೋ ಮೂಲಕ, ಅಂದ್ರೆ ಕನ್ವಿನ್ಸ್ ಮಾಡೋ ಮೂಲಕ ಸಂಘಟನೆ ಮಾಡಿದ್ದಾರೆ, ಪಕ್ಷಕ್ಕೆ ನಿಷ್ಠರಾಗಿದ್ದಾರೆ, ದುಡಿದಿದ್ದಾರೆ, ಹಾಗಾಗಿ ಸಿದ್ದರಾಮಯ್ಯನವರ ನೀವು ಕುರ್ಚಿಯಿಂದ ಕೆಳಗಿಳಿರಿ ಅಥವಾ ಅವ್ರಿಗೂ ಅವಕಾಶ ಮಾಡಿಕೊಡಿ ಅಂದ್ರೆ ಅವ್ರ ಆಪ್ತರ ಮೂಲಕ ಹೇಳಿಸುವಂತ ಪ್ರಯತ್ನ ಕೂಡ ಆಗಿರ್ಬೋದು ಅಲ್ವಂತ?
ಪ್ರಭು, ಈಗಾಗಲೇ ನಡೀತಾ ಇದೆ. DK Shivakumar ಬಹಳಷ್ಟು ವರ್ಕೌಟ್ ಅನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರುವಂಥವರನ್ನ ಭೇಟಿ ಮಾಡ್ತಾ ಇದ್ದಾರೆ, ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರೂ ಕೂಡ ಅವರ ಮನವಿಗೆ ಸ್ಪಂದನೆ ಮಾಡ್ತಾರೆ ಅನ್ನುವಂಥದ್ದನ್ನು ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಇಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತೆ. DK Shivakumar ಮುಂದೆ ಮುಖ್ಯಮಂತ್ರಿ ಆದರೆ ನಮಗೆ ಯಾವ ಅವಕಾಶಗಳು ಸಿಗ್ಬೋದು ಅನ್ನುವಂಥದ್ದು ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ಅವರು ನಮಗೆ ಮುಂದಿನ ದಿನಗಳಲ್ಲಿ ಸ್ಪಂದನೆಯನ್ನ ಸರಿಯಾಗಿ ಮಾಡ್ತಾರಾ ಹೇಗೆ ಅನ್ನುವಂಥ ಒಂದು ಅನುಮಾನಗಳು ಕೂಡ ಇರುತ್ತೆ. ಸೊ ಇದೆಲ್ಲವನ್ನು ಕೂಡ ನೋಡಿ ಆ ಶಾಸಕರು ಅವ್ರಿಗೆ ಒಂದು ಒಪ್ಪಿಗೆಯನ್ನ ಕೊಡಬಹುದು. ಆದರೆ ಆ ಮನವೊಲಿಸುವಂತ ಒಂದು ಪ್ರಯತ್ನವನ್ನ DK Shivakumar ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿದ್ದಾರೆ. ಎಲ್ಲ ಶಾಸಕರು ಕೂಡ ನನ್ನ ಪರವಾಗಿದ್ದಾರೆ, ಹಾಗಾಗಿ ನಾ Rahul Gandhi ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅದಕ್ಕೆ ನಾನು ಬದ್ನಾಗಿರ್ತೇನೆ ಅನ್ನುವಂಥ ನಿಟ್ಟಿನಲ್ಲಿ ಈಗ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. Rahul Gandhi ಅವರು ರಾಜೀನಾಮೆಯನ್ನು ಕೊಡಿ ಅಂದರೆ ಸಿದ್ದರಾಮಯ್ಯನವರು ಕೊಡೋದಕ್ಕೆ ರೆಡಿ ಇದ್ದಾರೆ.
ಓಕೆ,
ಒಂದು ವೇಳೆ ಮುಂದುವರಿರಿ ಅಂದರೆ ಮುಂದುವರಿಯೋದಕ್ಕೂ ಕೂಡ ಈಗಾಗಲೇ ಸಿದ್ಧನಿದ್ದೇನೆ ಅನ್ನುವಂಥ ಒಂದು ಸಂದೇಶವನ್ನು ಅವ್ರು ಕಳಿಸಿದ್ದಾರೆ. ಹಾಗಾಗಿ Rahul Gandhi ಅವರ ಮೇಲೆ ಎಲ್ಲ ಸಿದ್ದರಾಮಯ್ಯನವರ ಭವಿಷ್ಯ ನಿಂತಿರುವಂಥದ್ದು ಪ್ರಭು.
Thank you Shivakumar ಮಾಹಿತಿಗಾಗಿ.